ಸರ್ ಇದು ಬೇಡ.
ನಮಸ್ತೆ ರೈತ ಬಾಂಧವರೇ, ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಂದು ರಮೇಶ್ ಅಂತ. ನಾವು ಇಲ್ಲೇ ಸಿರಿಗೆರೆ ಸರೌಂಡಿಂಗು ಒಂದು ಒಂದು ಗ್ರಾಮದಲ್ಲಿ ಒಬ್ಬ ರೈತರಿಗೆ ನಮ್ಮ ಅಗ್ರಿ ಪ್ರಾಡಕ್ಟ್ಸ್ನ ರೆಕಮೆಂಡ್ ಮಾಡಿದ್ವಿ ಸ್ನೇಹಿತರೆ. ಅಡಿಕೆ ತೋಟಕ್ಕೆ ಸ್ಟಾರ್ಟಿಂಗಲ್ಲಿ ತುಂಬಾ ರೋಗ ಇತ್ತು. ನಮ್ಮ ಪ್ರಾಡಕ್ಟ್ಸ್ನ ಸತತವಾಗಿ ಈಗ ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಬೆನಿಫಿಟ್ ಸಿಕ್ಕಿದೆ, ರೋಗ ಯಾವ ರೀತಿ ಕ್ಲಿಯರ್ ಆಗಿದೆ ಅನ್ನೋದ್ರ ಬಗ್ಗೆ ಇಲ್ಲೇ ರೈತರಿದ್ದಾನೆ, ಅವರ ಪರಿಚಯ ಮಾಡ್ಕೊಳ್ಳೋಣ. ನೋಡ್ತಾ ಹೋಗ್ಬೋದು ನೀವೇ, ರೋಗ ಕಂಪ್ಲೀಟಾಗಿ ಕ್ಲಿಯರಾಗಿ ಇವತ್ತು ಯಾವ ರೀತಿ ಹೊಟ್ಟೆ ಕಟ್ಟಿದೆ ಅಂತಕ್ಕಂಥದ್ದನ್ನ ನೋಡ್ತಾ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಇದೆ. ಗಿಡಗಳೆಲ್ಲನ ಒಳ್ಳೆಯ ಗ್ರೋತಿಂಗ್ ಇದೆ, ಒಳ್ಳೆ ಒಂಬಳೆಗಳು ತುಂಬಾ ಕ್ವಾಲಿಟಿ ಒಂಬಳೆಗಳು ಕಾಣ್ತಾ ಇದ್ದಾವೆ. ನೋಡ್ತಾ ಹೋಗ್ಬೋದು, ತುಂಬ ಗಿಡಗಳು ಎತ್ತರವಾಗಿದ್ದಾವೆ. ಒಂದೂವರೆ ಸಾವಿರ ಗಿಡ ಇದೆ. ಯಾವ ರೀತಿ ಇಳುವರಿ ಬಂದಿದೆ, ಯಾವ ರೀತಿ ಬೆನಿಫಿಟ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಅವ್ರ ರೈತರನ್ನ ಪರಿಚಯ ಮಾಡಿಕೊಡ್ತೀನಿ, ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ. ಸರ್ ನಮ್ಮ ಹೆಸರು ರಘು ಜಿ ಆರ್.
ಜೋರಾಗಿ ಮಾತಾಡಿ.
ಹಾಂ ಸರ್.
ರಘುನಾ?
ಹಾಂ sir, Raghu sir.
Okay sir, ಎಷ್ಟು ಎಷ್ಟು ಗಿಡ ಇದೆ ಸರ್ ಇದು ಅಡಿಕೆ ಗಿಡ?
ಒಂದು ಸಾವಿರದ ಐನೂರು ಬರುತ್ತೆ.
ಸಾವಿರದ ಐನೂರು ಬರುತ್ತೆ.
ಹಾಂ
ನೀವು ಸ್ಟಾರ್ಟಿಂಗೆಲ್ಲ ಇವು ಅಡಿಕೆ ಗಿಡಕ್ಕೆ ಏನೆಲ್ಲ ಬಳಸ್ತಿದ್ರಿ ಸರ್? ಯಾ
ಸರ್, ಸ್ಟಾರ್ಟಿಂಗ್ ಎಲ್ಲ ಸರ್ಕಾರಿ ಗೊಬ್ಬರ, ಕುರಿ ಗೊಬ್ಬರ ಅದು ಯೂಸ್ ಮಾಡ್ತಾ ಇದ್ವಿ.
ಹಾಂ
ಅವಾಗ ಭಾಳ ಅಡಿಕೆ ಇಳುವರಿನೂ ಕಡಿಮೆ, ಮತ್ತು ಹಿಂಗೆ ರೋಗಗಳು, ಸುಳಿ ರೋಗ, ಇಡಿಮುಂಜಿ ರೋಗ ಅದು ಭಾಳ ಬರ್ತಿತ್ತು.
ಹಾಂ
ಒಂದು ಇಪ್ಪತ್ತು ಮೂವತ್ತು ಮರ ಕಡಿದು ಹೊರಗಡೆ ಹಾಕಿದ್ವಿ.
ಓಕೆ,
ಅವ ಮರ ಹೋದ್ವು ಅಂತೇಳಿ ಮತ್ತೆ ಸಸಿ ಹಾಕ್ತಿದ್ವಿ. ಮತ್ತೆ ಆರು ವರ್ಷ ಬೇಕಿತ್ತು ಸಸಿ ಮತ್ತೆ ಫಸಲಿ ಬರೋಕ್ಕೆ.
ಬರಲಿಕ್ಕೆ, ಫಸಲು ಬರಲಿಕ್ಕೆ.
ಅದರಿಂದ ಸರ್ ಇವಾಗ ಒಂದು ನಮ್ಮ ಮಾಮರ ಕಡೆಯಿಂದ ರಮೇಶ್ ಸರ್ ಅನ್ನೋರು ಕಾಂಟ್ಯಾಕ್ಟ್ ಆದರು. ಅವ್ರು ಕಾಂಟ್ಯಾಕ್ಟ್ ಆದಮೇಲೆ ಹಿಂಗೆ ವೆಸ್ಟೀಜ್ ಪ್ರಾಡಕ್ಟ್ ಯೂಸ್ ಮಾಡಿ ಸುಳಿ ರೋಗ, ಇಡಿಮುಂಜಿ ರೋಗ ಅದೆಲ್ಲ ಕಂಟ್ರೋಲ್ ಆಗುತ್ತೆ, ಚೆನ್ನಾಗಾಗುತ್ತೆ, ಮರಗಳು ಏನು ರೋಗ ಇರಲ್ಲ ಅಂತ ಹೇಳಿದರು.
ಓಕೆ ಓಕೆ.
ಇಳುವರಿನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಅದರಿಂದ ಸರ್ ಇದು ಪ್ರಾಡಕ್ಟ್ ಯೂಸ್ ಮಾಡಿದ್ವಿ
ಈಗ ಸ್ಟಾರ್ಟಿಂಗ್ ನೀವು ಸರ್ಕಾರಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಹಾಕ್ತಿದ್ರಲ್ಲ, ಎಷ್ಟು ಬರ್ತಿತ್ತು ಇಳುವರಿ?
ಸರ್. ಇಳುವರಿ ಇಪ್ಪತ್ತರಿಂದ ಇಪ್ಪತ್ತೈದು, ಇಪ್ಪತ್ತಾರು ಕ್ವಿಂಟಲ್ ಬೆಳೆದಿದ್ವಿ.
ಒಂದೂವರೆ ಸಾವಿರ ಗಿಡಕ್ಕೆ.
ಹಾಂ ಸರ್.
ಇವಾಗ ರೀಸೆಂಟಾಗಿ ನೀವು ಸತತವಾಗಿ ಈಗ ಮೂರನೇ ವರ್ಷ ಹಾಕ್ಲಿಕ್ಕೆ ರೆಡಿ ಇದ್ದೀರಾ.
ಹಾಂ ಸರ್.
ನಮ್ಮ ಒಂದು ಅಗ್ರಿ ಪ್ರಾಡಕ್ಟ್ಸ್ನ ಕೊಟ್ಟಿದ್ವಲ್ಲ, ಆ ವರ್ಷ ನಿಮ್ಗೆ ಯಾವ ರೀತಿ ಇಳುವರಿ ಬಂತು, ರೋಗ ಯಾವ ರೀತಿ ಕಂಟ್ರೋಲ್ ಆಯ್ತು?
ಹಾಂ
ಕಂಟ್ರೋಲ್ ಆಯಿತಾ?
ಸರ್, ಆ ವರ್ಷ ಸರ್ ಯೂಸ್ ಮಾಡಿದ ವರ್ಷ ಮೂವತ್ತು ಕ್ವಿಂಟಲ್ ಅಡಿಕೆ ತೆಗೆದಿದ್ವಿ. ಮತ್ತು ರೋಗ ರೋಗ ಎಲ್ಲ ಕಂಟ್ರೋಲ್ ಬಂದಿದೆ ಸರ್.
ಓ, ಈಗ ಇಡೀ ಮುಂಜಿ ಮತ್ತು ಕೊಳೆ ರೋಗ ಕಂಟ್ರೋಲಿಗೆ ಬಂತಾ?
ಮರ ಎಲ್ಲ ಚೆನ್ನಾಗಿದ್ದಾವೆ.
ಹಾಂ
ಮತ್ತು ಇವಾಗ ರೋಗ ಎಲ್ಲೂ ಕಾಣ್ತಿಲ್ಲ, ಮರ ಎಲ್ಲ ಚೆನ್ನಾಗಿದ್ದಾವೆ.
ಹಾಂ ಓಕೆ
ಇವಾಗ ನೆಕ್ಸ್ಟ್ ಲಾಸ್ಟ್ ಇಯರ್ ಯೂಸ್ ಮಾಡಿದ್ವಿ ಸರ್.
ಓಕೆ.
ಇವಾಗ ಮೂವತ್ತೈದು ಕ್ವಿಂಟಲ್ ಅಡಿಕೆ ತಗೊಂಡಿದ್ವಿ, ಒಣ ಅಡಿಕೆ.
ಎರಡನೇ ವರ್ಷ ಯೂಸ್ ಮಾಡಿದಾಗ.
ಹಾಂ ಸರ್, ಎರಡನೇ ವರ್ಷ ಚೆನ್ನಾಗಿದೆ ಸರ್ ಪ್ರಾಡಕ್ಟ್.
ಹಾಂ,
ರೋಗನೂ ಇಲ್ಲ, ಇವಾಗ ಇಳುವರಿನೂ ಚೆನ್ನಾಗಿ ಬಂದಿದೆ. ಅದಕ್ಕೆ ಇವಾಗ ಮೂರನೇ ವರ್ಷ ಯೂಸ್ ಮಾಡ್ಬೇಕಂತೇಳಿ ರಮೇಶ್ ಸರ್ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಈ ವರ್ಷ ಬಳಸ್ಬೇಕು ಅಂತೇಳಿ ಮತ್ತೆ ವೆಸ್ಟೀಜ್ ಪ್ರಾಡಕ್ಟ್ನ ತಗೊಂಡು ತಗೊಳ್ತಾ ಇದೀವಿ ಸರ್.
ಮತ್ತೆ ರೆಡಿ ಆಗಿದ್ದೀರಾ. ಈಗ ನೀವು ಎರಡನೇ ವರ್ಷ ಮಾಡ್ತಿದ್ರಲ್ಲ, ಅವು ಕುರಿ ಗೊಬ್ಬರ ಬರಸ್ ಬಳಸ್ತಾ ಇದ್ದೀರಾ.
ಹಾಂ ಸರ್.
ಇವು ಎರಡು ವರ್ಷದಿಂದ ಏನಾದರೂ ಬಳಸಿದ್ದೀರಾ?
ಇಲ್ಲ ಸರ್, ರಮೇಶ್ ಸರ್ ಯಾವ ಯಾವ ಗೊಬ್ಬರನೂ ಯೂಸ್ ಮಾಡಬೇಡ, ಸುಮ್ಮನೆ ಬಂಡವಾಳ ಹಾಕಬೇಡಿ, ಯಾಕೆ ಹಾಕ್ತೀರಾ ಅಂತೇಳಿ ಎರಡು ವರ್ಷ ಮಾತ್ರ, ಈ ವರ್ಷ ಬರೀ ಇದನ್ನ ವೆಸ್ಟೀಜ್ ಪ್ರಾಡಕ್ಟ್ ಯೂಸ್ ಮಾಡಿ ಅಂತ ಹೇಳಿದರು.
ಹಾಂ
ಅದರಿಂದ ಸರ್ ಬರೀ ನಾವು ವೆಸ್ಟೀಜ್ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ.
ಹಾಂ
ಇಳುವರಿ ಚೆನ್ನಾಗಿ ಬಂದಿದೆ, ಅದಕ್ಕೆ ನಾವೇನು ಯೂಸ್ ಮಾಡಿಲ್ಲ.
ಈಗ ಸರ್ಕಾರಿ ಗೊಬ್ಬರ, ಕುರಿ ಗೊಬ್ಬರ ಅವಕ್ಕೆಲ್ಲ ಹೋಲಿಸ್ಕೊಂಡ್ರೆ ಇದರಲ್ಲಿ ನಮ್ಮ ಪ್ರಾಡಕ್ಟಲ್ಲಿ ಖರ್ಚು ಎಷ್ಟು ಕಡಿಮೆ ಇದೆ? ಕಡಿಮೆ ಇದೆಯಾ?
ಖರ್ಚು ತುಂಬ ಕಡಿಮೆ ಸರ್. ಏನು ಎರಡು ಟೈಮು ಇವಾಗ ಡಿ ನವಂಬರ್ ಡಿಸೆಂಬರ್ ಮಂತಲ್ಲಿ ಕೊಡ್ತೀವಿ ಈ ಟೈಮಲ್ಲಿ. ಇವಾಗ ಇವಾಗ ಕೊಟ್ಟರೆ ಮತ್ತೆ ಜೂನಲ್ಲಿ ಇಲ್ಲ ಜುಲೈಯಲ್ಲಿ ಕೊಡ್ರಿ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಅವಾಗ ಒಂದು ಟೈಮ್ ಕೊಡ್ತೀವಿ. ಎರಡು ಟೈಮಿಂದ ಸೇರಿ ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಮಾಡಿದ್ವಿ.
ಹ್ಞೂ
ಇವಾಗ ಏನಿಲ್ಲ ಅಂದ್ರೆ ಮೂವತ್ತೈದು ಕ್ವಿಂಟಲಿಗೆ ಒಂದು ಇವಾಗ ಸರ್ ಒಂದು ಹದಿನೇಳುವರೆ ಲಕ್ಷ ಆಗಿದೆ. ಚೆನ್ನಾಗಿ ಇಳುವರಿ ಬಂದಿದೆ.
ಓಕೆ, ವೆರಿ ಗುಡ್. ಹಾಂ, ಓಕೆ, ಹದಿನೇಳುವರೆ ಲಕ್ಷ ಆಗಿದೆ ಒಂದೂವರೆ ಸಾವಿರ ಗಿಡಕ್ಕೆ.
ಹಾಂ ಸರ್, ಹಾಂ ಸರ್.
ಇವಾಗ ನಿಮ್ಮದು ಸಮಸ್ಯೆ ಇವಾಗ ರೋಗ ಎಲ್ಲ ಕಂಟ್ರೋಲ್ ಆಗಿದೆಯಾ?
ಹಾಂ, ಚೆನ್ನಾಗಿದೆ.
ಈಗ ಅಂಡು ಹೊಡ್ಕೊ ಬರೋದು, ಅರಳುದ್ರದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಒಂದು ಪರ್ಸೆಂಟು ಇಲ್ಲ.
ಇಲ್ಲ ಸರ್.
ಈಗ ರೈತರಿಗೆಲ್ಲ ಈ ಪ್ರಾಡಕ್ಟ್ಸ್ನ ರೆಕಮೆಂಡ್ ಮಾಡ್ಬೋದಾ?
ಹಾಂ ಸರ್, ಮಾಡಿ ಸರ್.
ಈಗ ಆಲ್ರೆಡಿ ನಿಮ್ಮ ಅಕ್ಕಪಕ್ಕದ
ಕಾಂಟ್ ಸರ್, ನಮ್ಮ ರಿಲೇಷನಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡೀನಿ ಸರ್. ತುಂಬ ಜನ ಇವಾಗ ಬ ಕಾಂಟ್ಯಾಕ್ಟ್ ಎಲ್ಲ ಯೂಸ್ ಮಾಡ್ತಿದ್ದಾರೆ. ನಮ್ಮೂರಲ್ಲೇ ತುಂಬ ಜನ ಇವಾಗ ತಗೊಂಡಿದ್ದಾರೆ.
ಹ್ಞೂ
ನನ್ನ ನೋಡಿ, ನಮ್ಮ ತೋಟ ನೋಡಿ ಬೇರೆಯವರು ಯೂಸ್ ಮಾಡ್ತಿದ್ದಾರೆ ಸರ್.
ಈಗ ಅಕ್ಕಪಕ್ಕ ಜನ ಎಲ್ಲ ಏನಂತ ಕೇಳ್ತಾರೆ, ಯಾವ ಪ್ರಾಡಕ್ಟ್ ಕೊಟ್ಟಿದ್ದೀರ ಅಂತ ಕೇಳ್ತಾರಾ?
ಹಾಂ ಸರ್, ಇಳುವರಿ ನೋಡ್ಕೊಂಡು ರಘು ಏನು ಹಾಕಿಯ, ಏನು ಗೊಬ್ಬರ ಹಾಕಿಯ, ಯಾವ ಥರ ಹೆಂಗೆ ನೋಡ್ಕೊಂತೀಯ, ಹಂಗೆ ಎಲ್ಲ ಕೇಳಿದ್ದಾರೆ ಸರ್.
ಹಾಂ,
ಮತ್ತು ನೀರು ಕಡಿಮೆ ಇದ್ದಾಗೂ ಆಕ್ವಾಜೆಲ್ ಅಂತ ಯೂಸ್ ಮಾಡಿದ್ವಿ ಸರ್. ಅದನ್ನ ಯೂಸ್ ಮಾಡೋದ್ರಿಂದ ನಮಗೆ ಹೋದ ವರ್ಷ ಭಾಳ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಇದ್ದಾಗಲೂ ಮೇಂಟೈನ್ ಆಗಿ ನೀರು ಕಡಿಮೆ ಇದ್ದರೂ ನಮಗೆ ಇಳುವರಿ ಬಂದಿದೆ. ತುಂಬ ಖುಷಿ ಆಗುತ್ತಿದೆ ಸರ್. ನೀರು ಕಡಿಮೆ ಇದ್ದರೂ ನಾನು ಇಷ್ಟು ಅಡಿಕೆ ಬೆಳೆದೀನಿ ಅಂತ ನನಗೆ ಹೆಮ್ಮೆ ಇದೆ. ತುಂಬ ಖುಷಿ ಆಗ್ತಿದೆ ಸರ್.
Thank you. ಸ್ನೇಹಿತರೆ, ನೋಡ್ಬೋದು, ರಘು ಸರ್ ಹೇಳಿದರು ಇವತ್ತು ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಡಿಕೆ ತೋಟದಲ್ಲಿ. ಎಲ್ಲ ಗಿಡಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗ್ಬೋದು ಯಾವ ರೀತಿ ಗ್ರೀನಿಶ್ ಇದೆ ಅಂತಕ್ಕಂಥದ್ದು. ಸ್ನೇಹಿತರೆ, ಈ ಮೂರು ವರ್ಷದಿಂದ ಇವ್ರು ಯಾವುದೇ ರೀತಿ ಕುರಿ ಗೊಬ್ಬರ ಆಗಲಿ ದನಿ ಗೊಬ್ಬರ ಆಗಲಿ ಬಳಸಿಲ್ಲ. ನಮ್ಮ ಅಗ್ರಿ ಪ್ರಾಡಕ್ಟ್ಸ್ನ ಬಳಸಿದ್ದಾರೆ, ವೆಸ್ಟೀಜ್ ಪ್ರಾಡಕ್ಟ್ಸ್ನ. ಇವತ್ತು ಅಲ್ಟಿಮೇಟ್ ಇಳುವರಿನೂ ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಯಾವುದೇ ರೀತಿ ಇಳುವರಿ ಗ್ಯಾಪ್ ಆಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಅವ್ರು ಗೊಬ್ಬರ ಬಳಸಬೇಕಾದ್ರೆ ಸರ್ಕಾರಿ ಗೊಬ್ಬರನ ಇಪ್ಪತ್ತೈದು ಕ್ವಿಂಟಲ್ ಬರ್ತಿತ್ತಂತೆ ಅಡಿಕೆ. ನಮ್ಮ ಪ್ರಾಡಕ್ಟ್ಸ್ ಬಳಸ್ದಾಗಿಂದ ಮೂವತ್ತು ಬಂದಿದೆ. ಲಾಸ್ಟ್ ಇಯರು ಮೂವತ್ತೈದು ಮೂವತ್ತೈದು ಕ್ವಿಂಟಲ್ ಅಡಿಕೆ ಬಂದಿದೆ, ಒಣ ಅಡಿಕೆ. ರೈತರು ತುಂಬ ಖುಷಿಯಾಗಿದ್ದಾರೆ ಸ್ನೇಹಿತರೆ. ಎಲ್ಲರೂ ಈ ಒಂದು ಪ್ರಾಡಕ್ಟ್ಸ್ನ ಬಳಸೋದ್ರಿಂದ ಭೂಮಿನೂ ಆರೋಗ್ಯವಾಗಿರುತ್ತೆ ಮತ್ತು ಮನುಷ್ಯನೂ ಆರೋಗ್ಯವಾಗಿರ್ತಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.